ಲೇ ಬರ್ರ. ಆಹಾ.
ಯಾಕಪ್ಪ, ಏನಾಯ್ತು?
ಅಲ್ಲ, ಮನೆಗೆ ಗಂಡು ಮಕ್ಳು ನಿಂತಿದ್ದೀರಿ ಏನಕ್ಕೆ? ಏನು ಕೇಳ, ಮೂರು ಕಾಸು ಬೇಡ ನೀವಿಬ್ರು. ವೇಸ್ಟ್ ನನ್ನ ಮಕ್ಕಳು ತಕೊಂಬಂದು, ವೇಸ್ಟ್ ನನ್ನ ಮಕ್ಳು ನೀವು. ಗಂಡು ಮಕ್ಳಾಗೋ ಬದಲು ಇಬ್ರು ಹೆಣ್ಮಕ್ಳಾಗಿದ್ರೆ ಎಷ್ಟೋ ಸಂತೋಷವಾಗಿರ್ತಾ ಇದ್ದೀನಿ ನಾನು.
ಅಯ್ಯೋ, ಇವಾಗ ನಾವು ಏನಕ್ಕೆ ಹೋಗಿದ್ದೀವಂತ ಅವ್ರನ್ನ ಫ್ಲೈಟ್ ಹಚ್ಬಿಟ್ಟು ಅಣ್ಣ ಹೇಳಿದ್ನಲ್ಲ ಮಂಚ ಎಲ್ಲ ತಗೊಂಡೋಗಿ ಕೊಡ್ರಿ ಅಂತ, ಅದೆಲ್ಲ ರೆಡಿ ಮಾಡಿಸ್ತಾ ಇದ್ರಿ.
ಮಾಡಿಸ್ಕೊಂಬಿಟ್ಟು ಇನ್ನು 2 ದಿವಸ 3 ದಿವಸ ಅಲ್ಲೇ ಇದ್ಬಿಡೋದ? ಇಲ್ಲಿನ ವ್ಯವಹಾರಗಳೆಲ್ಲ ಯಾರು ನೋಡ್ಕೊಂತಾರೆ? ಯಾರು ನೋಡ್ಕೊಂತಾರೆ ಹೇಳ? ಎಲ್ಗೂ ಹೋಗೋದು ಬೇಕಾಗಿಲ್ಲ, ಇಬ್ರು ಮನ್ಯಾಗ ಬಿದ್ದಿರ್ಬೇಕು.
ಯಾಕಪ್ಪ, ಏನಾಯ್ತಪ್ಪ?
ಏನಾಯ್ತು ಅಂತಂದ್ರೆ, ಮಧ್ಯಾಹ್ನ ನನಗನ ಬರಿಲ್ಲ ಅಂತಂದಿದ್ರೆ ಇಷ್ಟೊತ್ಕ ನಿಮ್ಮ ದೊಡ್ಡಪ್ಪನ್ಗೆ ಒಂದು ಗತಿ ಕಾಣಿಸಿರೋಲ್ಲ ಅವಳು. ಅವಳು ಅಕ್ಕನ್ ಎಷ್ಟು ದುರಾಂಕಾರ ಅವಳ್ಗ.
ಯಾರು, ಏನು, ಯಾಕೆ, ಏನಾದ್ರೂ ಅರ್ಥ ಆಗಂಗೆ ಹೇಳಪ್ಪ.
ಅಲ್ಲ, ತಕೊಂಡೋಗ್ಬಿಟ್ಟು ಇವನ್ಕ ಏನು ಅಮ್ಮನು ಮಗಳಿಬ್ರು ಸೇರ್ಕೊಂಡು ಕತ್ತಿರ್ಕೊಂಡು ಇನ್ನೇನು ಕತ್ತಿಸ್ಬಿಡೋದೆ. ನನಗನ ಹೋಗಿಲ್ಲ ಅಂತಂದಿದ್ರೆ ಇಷ್ಟೊತ್ತಿಗೆ ಹೆಣಾಗಿ ಬಿತ್ತಿರೋ ನೀವು ದೊಡ್ಡೋನು.
ಯಾರು?
ಅವಳ ಸ್ನೇಹಿನು ಸರೋಜಿ ಇಬ್ರು.
ಯಾಕಂತೆ, ಏನ್ ಮಾಡಿದ್ನ?
ನಾನೇನು ಅಂದಿಲ್ಲ ರಾಮು. ಹ್ಞೂ, ಅದೇ ಆಸ್ತಿ ಎಲ್ಲನೂ ನಿನ್ನ ಹೆಸ್ರಿಗೆ ಬರೋ ಆಸ್ತಿ ಎಲ್ಲನೂ ಚೈತನ್ಯ ಹೆಸ್ರಕ ಸ್ನೇಹ ಹೆಸ್ರಕ ಬರ್ಸ್ಬಿಡು, ಮಾವನ್ ಕೇಳಿ ಅಂತಂದ್ರು. ನಾನಾಗಲ್ಲ, ನಂಗೂ ಒಬ್ಬ ಮಗನಾಗವನೆ, ಅವನಿಗೆ ಬೇಕು ಆಸ್ತಿ, ನಾನೇ ಬರ್ಸ್ಲಿ ಅಂದಿದ್ದಕ್ಕೆ ಸ್ನೇಹನು ಸರೋಜ್ ಇಬ್ರು ನನ್ನನ್ನು ಸಾಯ್ಸೋಕೆ ಬಂದವ್ರೆ.
ಇವಾಗ ಆಸ್ತಿ ವಿಷಯ ಆಯಮ್ಮನ್ಗೆ ಯಾಕಂತೆ? ಆಯಮ್ಮನ್ಗೆ ಯಾಕಂತೆ ಆಸ್ತಿ ವಿಷಯ? ಅಣ್ಣಿರೋವರೆಗೂ ಯಾವ ಆಸ್ತಿನೂ ಭಾಗ ಆಗಲ್ಲ, ಆಗೋದು ಇಲ್ಲ. ಬಾಯಿಗೆ ಮುಚ್ಕೊಂಡಿರ್ಬೇಕು, ಹೆಂಗ್ಸ್ರು ಹೆಂಗ್ಸ್ರಂಗಿರ್ಬೇಕು. ಸರೋಜಮ್ಮ, ಸರೋಜಮ್ಮ.
ಲೇ ಯಾವಳ ಸರೋಜಿ, ಬಾರೆ, ನನ್ನ ಮಕ್ಕಳು ಬಂದವ್ರೆ, ಮಾತಾಡ್ ಬಾರೆ.
ಅಣ್ಣಲ್ಲಪ್ಪ.
ಮಗು ನೋಡ್ಕೊಂಬರಕ್ಕೆ ಹೋಗ್ತೀನಿ ಅಂತ ಹೇಳಿದ್ನು, ಹಂಗೇನೋ ಫ್ಯಾಕ್ಟ್ರಿ ಹತ್ರಕ್ಕೆ ಹೋದ್ನಂತೆ ರುದ್ರನ ಜೊತೆಗ. ನಿಮ್ಮ ಅಜ್ಜಿನ ಗುಂಡಜ್ಜಿ ಇಬ್ರು ಮನೆಗೆ ಬಂದವ್ರೆ, ರುದ್ರನ ಜೊತೆಗ ಫ್ಯಾಕ್ಟ್ರಿ ಹತ್ರಕ್ಕೆ ಹೋದ್ನಂತೆ.
ಏ ಯಾಕೋ, ಯಾಕೆ ಹಂಗೆ ಕೂತ್ಲಿಕ್ತಾ ಇದ್ಯಾ?
ನನ್ನ ಮಕ್ಳ ಹತ್ರ ಇವಾಗ ಮಾತಾಡ್ಬಾ. ಅಮ್ಮನು ಮಗಳು ಇಬ್ರು ಸೇರ್ಸಿ ಅವನ್ನ ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡಿದ್ರಲ್ಲ, ಇವಾಗ ನನ್ನ ಮಕ್ಳ ಹತ್ರ ಮಾತಾಡ್ಬಾ. ಅದೇನೇ ಇದ್ರು ನೀನು ನನ್ನ ಮಕ್ಳ ಹತ್ರ ಮಾತಾಡು ಬಾ, ನನ್ನ ಮಕ್ಕಳನ್ನ ಸಾಯಿಸ್ಬಾ.
ಲೇ, ನಾನು ಆವಾಗೇನೆ ಹೇಳಿದ್ದೀನಿ, ನನ್ನ ಸಂಸಾರ ಸುದ್ದಿಕ ನೀನು ಬರಬೇಡ ಅಂತ. ಬಾಯಿ ಮುಚ್ಕೊಂಡಿದ್ರೆ ಸರಿ ನೀನು. How Sarojamma, ಯಾಕಮ್ಮ? ಹಾಂ, ಯಾಕೆ, ಏನಾಯ್ತು ನಿಂಕ? ಹಾಂ, ಸಾಯಿಸೋದಂದ್ರೆ ಈಸಿ ಅನ್ಕೊಂಬಿಟ್ಟಿದ್ಯಾ? ಹಾಂ, ಹುಷಾರು. ಒಂದು ಕೆಲಸ ಮಾಡಿ ತಪ್ಸ್ಕೊಂಡಿದ್ದೀನಿ, ಇನ್ನೊಂದಕ್ಕೂ ತಪ್ಸ್ಕೊಂತೀನಿ ಅಂತ ಅನ್ಕೊಂಡಿದ್ದೀನಾ? ನೋಡಮ್ಮ ಸರೋಜಮ್ಮ, ನೀನು ಎಷ್ಟೇ ಆಟ ಆಡಿದ್ರು ನಮ್ಗೆ ತಿಳಿತದೆ. ಬೆಕ್ಕು ಕೂಲಿಂಗ್ ಗ್ಲಾಸ್ ಹಾಕೊಂಡು ಹಾಲು ಕುಡಿತಾ ಇತ್ತಂತೆ ಕದ್ದು ಮುಚ್ಚಿ. ಹಾಲು ನಂಗೂ ಕಾಣಿಸಲ್ಲ, ಬೇರೆಯವ್ರಿಗೂ ಕಾಣಿಸಲ್ಲ ಅನ್ಕೊಂಡಿತ್ತಂತೆ. ಬೇರೆಯವ್ರೇನು ಕೂಲಿಂಗ್ ಗ್ಲಾಸ್ ಹಾಕೊಂಡು ಇರಲ್ಲ, ಕಣ್ಣಿಗೆ ಬಟ್ಟೆನೂ ಕಟ್ಕೊಂಡಿರಲ್ಲ. ಬೆಕ್ಕು ಕದ್ದು ಹಾಲು ಕುಡಿತಾ ಇರೋದು ಎಲ್ಲರಿಗೂ ಗೊತ್ತಿರ್ತದೆ. ಆ ಭ್ರಮೆ ಒಳಗಿರ್ಬೇಡ ನೀನು, ಯಾರಿಗೂ ಗೊತ್ತಾಗಲ್ಲ ಅಂತ. ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡಿ ಏನು ಮಾಡ್ತೀನಿ ಅಂತ. ಲೇ, ನೀನು ಯಾವ್ಯಾವ್ದಕ್ಕೋ ಯಾವ್ಯಾವ್ದನ್ನೂ ಹೋಲ್ಸಿ ಮಾತಾಡಬೇಡ ನೀನು, ಆಯ್ತಾ? ಇವಾಗ ನನ್ನ ಗಂಡಕ್ಕೆ ಏನು ಪಾಲು ಬರ್ತದೋ ಅದನ್ನು ನನ್ನಿಬ್ಬರು ಹೆಣ್ಮಕ್ಳ ಹೆಸ್ರಿಗೆ ಮಾಡ್ರಿ ಅಷ್ಟೇ ನಾನು ಕೇಳ್ತಾ ಇರ್ತು, ಬೇರೆ ಇನ್ನೇನು ಕೇಳ್ತಾ ಇಲ್ಲ. ನನಗೆ ಪಾಲು ಕೊಡ್ರಿ, ಇಲ್ಲ ಆಸ್ತಿ ಕೊಡ್ರಿ, ದುಡ್ಡು ಕೊಡ್ರಿ ಅಂತ ನಾನು ಕೇಳ್ತಾ ಇಲ್ಲ. ನನ್ನ ಗಂಡ ಹೆಸ್ರಿಗೆ ಏನು ಬರ್ತದೋ ಅದನ್ನು ಭಾಗ ಮಾಡಿ ನನ್ನಿಬ್ಬರು ಹೆಣ್ಮಕ್ಳ ಹೆಸ್ರಿಗೆ ಬರೀರಿ. ಸರೋಜಮ್ಮ, ಇಬ್ಬರು ಖರ್ಚು ಮಾಡೋ ದುಡ್ಡನ್ನ ನಿನ್ನ ಮಗಳು ಒಬ್ಳಿಗೆ ಖರ್ಚು ಮಾಡೈತೆ. ನಿನ್ನೆ ಆ ರೂಮೆಲ್ಲ ಡೆಕೋರೇಷನ್ ಮಾಡೋಕ್ಕೆ 12 ಲಕ್ಷ ರೂಪಾಯಿ ಆಯಿತು.
ಸುಮ್ಮನೆ ಇರಂಗಿದ್ರೆ ಇರಬೇಕು, ಇಲ್ಲ ಅಂತಂದ್ರೆ ನೋಡು, ಆಸ್ತಿ ಒಳಗೆ ಏನು ಸಿಗ್ತೈತೆ? ಏನಮ್ಮ ಸಿಗ್ತೈತೆ ಆಸ್ತಿ ಒಳಗೆ? ಸಿಕ್ಕಿದ್ರೆ ಅಮ್ಮಮ್ಮ ಅಂದ್ರೆ ಒಂದು 10 ಇಲ್ಲ 12 ಲಕ್ಷನ ಸಿಗ್ಬೋದಾ? ನಿಂಗೆ ಆಸ್ತಿ ಒಳಗೆ ಪಾಲ್ ಬೇಕೋ ಇಲ್ಲ ಇರೋ ಹೆಣ್ಮಗು ಒಂದು ದಾರಿ ಮಾಡ್ಕೊಡ್ಬೇಕಾ? ಅದನ್ನ ಮಾತಾಡು ನೀನು, ಎಕ್ಸ್ಟ್ರಾ ಏನು ಮಾತಾಡಬೇಡ. ಇವಾಗ ಆಸ್ತಿ ಒಳಗೆ ಪಾಲ್ ಮಾಡಿಕೊಟ್ರೆ ನೀನು ನಮ್ಮ ಹತ್ರ ಬಂದು ನನ್ನ ಮಗಳಿಗೆ ಮದುವೆ ಮಾಡ್ರಿ, ಅದು ಮಾಡ್ರಿ, ಇದು ಮಾಡ್ರಿ ಅಂತ ಕೇಳಂಗಿಲ್ಲ. ನಿನ್ನ ದಾರಿ ನೀನು ನೋಡ್ಕೊಬೇಕಷ್ಟೇ. ಅದೆಂಗು ಅದೆಂಗೆ ಹೇಳು ಮೌ, ನಿನಗೇನು ಆಸ್ತಿ ಒಳಗೆ ಪಾಲ್ ಬರಬೇಕು ಆಯ್ತಾ? ನಿನ್ನ ಗಂಡ ಆಸ್ತಿಗೆ ಏನು ಪಾಲ್ ಬರ್ತದೆ ಅದನ್ನ ನೀನು ಎರಡು ಹೆಣ್ಮಕ್ಳಿಗೆ ಬರಿಬೇಕು ಅಷ್ಟೇ ತಾನೇ? ಸರಿ, ಆ ಕೆಲಸ ನಾನು ನಾಳೆನೇ ಮಾಡ್ತೀನಿ, ಸರಿನಾ? ತಿರುಗಿ ನಮ್ಮ ಹತ್ರ ಬಂದು ಸ್ನೇಹ ಮದುವೆ ಮಾಡ್ರಿ, ಆ ಒಡವೆ ತಕೊಡ್ರಿ, ಈ ಒಡವೆ ತಕೊಡ್ರಿ, ಇಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡ್ರಿ, ಅದನ್ನೆಲ್ಲ ಏನು ಕೇಳಂಗಿಲ್ಲ ನೀನು. ನಿನ್ನ ಇಷ್ಟ ಬಂದಾಗ ನೀನು ಮಾಡ್ಕೊಬೋದು. ನಮಗೂ ನಿಮ್ಮ ಹೆಣ್ಮಕ್ಳಿಗೂ ಸಂಬಂಧನೇ ಇರಲ್ಲ. ಏನು ತಮಾಷೆ ಅನ್ಕೊಂಡಿದ್ದೆ ಒಂದು ಹೆಣ್ಮಗುಗೆ ಮದುವೆ ಮಾಡೋದು? ಎಷ್ಟು ಖರ್ಚಾಯ್ತು ಅಂತ ನಿನ್ಗೆ ಗೊತ್ತಾ? ನೋಡು, ನನ್ನ ಹೆಣ್ಮಕ್ಳಿಗ ದುಡ್ಡು ಏನು ಬರ್ತದೋ, ಆಸ್ತಿ ಏನು ಬರ್ತದೋ ಅದೆಲ್ಲ ಪಾಲ್ ಕೊಟ್ಬಿಟ್ರಿ ಅಷ್ಟೇ. ಅದ್ಯಾವುದೋ ಮಗು ಇವಾಗ ಹುಟ್ಟೋದಲ್ಲ, ಅದಕ್ಕೆ ಈ ಆಸ್ತಿಕ ಏನು ಸಂಬಂಧ ಇಲ್ಲ. ಸರಿ ಆಯಿತು, ನಿನ್ನ ಮಗಳಿಗೆ ಇವಾಗ ಮದುವೆ ಮಾಡಿರೋ ಮಗಳಿಗೆ ಒಂದು ಮನೆ ಕೊಡಬೇಕು ಅಂತ ಅನ್ಕೊಂಡಿದ್ರಿ, ಮನೆ ಕೊಡೋಕ್ಕಾಗಲ್ಲ, ಮನೆ ಕ್ಯಾನ್ಸಲ್ ಮಾಡ್ತಾ ಇದ್ದೀರಿ ಆಯ್ತಾ? ನಿಮ್ಗೆ ಒಡವೆ ಏನು ಸೇರ್ತೈತೋ, ದುಡ್ಡು ಏನು ಸೇರ್ತೈತೋ, ಆಸ್ತಿ ಏನು ಸೇರ್ತದೋ ಅದೆಲ್ಲ ಕೊಟ್ಬಿಡ್ತೀರಿ ನಿಮ್ಗೆ. ನಿಮ್ಮ ಇಷ್ಟ, ನೀವೇನಾದರೂ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಮ್ಮ ಹತ್ರಕ್ಕೆ ಏನಕ್ಕೂ ಬಂದು ಹೇಳಂಗಿಲ್ಲ, ನೀವು ಮಾತಾಡಂಗಿಲ್ಲ. ನಿಮ್ಮ ಜೀವನ ನಿಮಗೆ, ನಮ್ಮ ಜೀವನ ನಮಗೆ. ಅದಂಗಾಗ್ಬಿಡ್ತದ, ಅದಂಗಾಗ್ಬಿಡ್ತದೆ. ಹಾಂ, ನನ್ನ ಮಗಳಿಗೆ ಮನೆ ಕೊಡಬೇಕು. ಯಾಕೆ ಕೊಡೋಣ ನಾವು ಮನೆ? ಯಾಕಮ್ಮ ಕೊಡೋಣ? ನೋಡಮ್ಮ ಸರೋಜಮ್ಮ, ನೀನು ಆಡ್ದಂಗೆಲ್ಲ ಆಡಕ್ಕೆ ನಾವಿಲ್ಲಿ ಯಾರು ಸುಮ್ಮನೆ ಕೈಗೆ ಕಟ್ಕೊಂಡು ಕೂತ್ಕೊಂಡಿಲ್ಲ. ಬಾಯಿ ಮುಚ್ಕೊಂಡಿರ್ಬೇಕು. ಲೆಕ್ಕ ಕೊಡ್ಬೇಕಾ ಮದ್ವೆಗೆಲ್ಲ ಎಷ್ಟು ಖರ್ಚಾಯ್ತು ಅಂತ? ಆಸ್ತಿ ಬೇಕಂತೆ ಆಸ್ತಿ. 10 ಲಕ್ಷ ರೂಪಾಯಿಕಿನ್ನ ಹೆಚ್ಚಾಗ ಆ ಆಸ್ತಿ ಹೋದ್ರೆ ಆವಾಗ ಮಾತಾಡೋದು ನೀನು. ಏನಮ್ಮ ಬರ್ತೈತೆ ಆಸ್ತಿಯಿಂದ? ಹಾಂ,
ಲೇ, ಅವಳು ಹೇಳ್ದಂಗೆಲ್ಲ ಯಾಕೋ ಕುಣಿತಾ ಇದೆಯಾ ರಾಮ ನೀನು? ಬಾಯಿ ಮುಚ್ಕೊಂಡಿರ ನೀನು?
ಏ ಸಾಕು, ಮುಚ್ಕೊಳಯ್ಯ ಬಾಯಿ, ಮುಚ್ಕೊಂಬಿಡು ಬಾಯಿ, ತೆಗಿಬೇಡ ಬಾಯಿ. ನೀನೊಬ್ಬನು ಸರಿಯಾಗಿದ್ದಿದ್ರೆ ಇವತ್ತಾಕ ನಮ್ಗೆ ಈ ಪರಿಸ್ಥಿತಿ ಬರತ್ತು. ಗಂಡ ಹೆಂಡತಿ ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಇಲ್ಲಿ ಬಂದು ಬಾಯಿಗೆ ತಿರ್ಸ್ತಾ ಇದ್ದೀರಾ. ನಿಂಗೇನು, ನಿನ್ನಿಬ್ಬರು ಮಕ್ಕಳ ಹೆಸ್ರಿಗೆ ಆಸ್ತಿ ಬರಬೇಕು, ಆ ಕೆಲಸ ನಂದು. ನಿಮ್ಮ ಜೀವನ ನೀವು ನೋಡ್ಕೊಳ್ರಿ ಅಷ್ಟೇ. ನಮಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ. ನಿನ್ನ ಚಿಕ್ಕ ಮಗಳಿಗೆ ಮದುವೆನ ಮಾಡು, ಇಲ್ಲ ಹಂಗಾನ ಇಟ್ಕೋ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನೀನು ಮಾತಾಡಂಗೆ ಇಲ್ಲ.
ಲೇ, ಹಂಗೆ ಮಾಡ, ಹಂಗೆ ಮಾಡು. ಬಾಗಿಲು ಇಕ್ಬಿಡ, ಇಕ್ಬಿಡು ಬಾಗುಗ್ಲು. ಅಪ್ಪನ ಬಂದಮೇಲೆ ಮಾತಾಡ್ಬಿಟ್ಟ ಬಾಗಿಲು ಇಕ್ಬಿಡು, ಅವ್ರವ್ರ ಭಾಗ ಅವ್ರಿಗೆ ಕೊಟ್ಬಿಡು. ಸುಮ್ಮನೆ ಯಾಕೆ ಇಲ್ದಿದ್ದೆಲ್ಲ ಬಾತಿಗೆ ಇಕ್ಕೊಳೋದು? ಅವ್ರ ದುಡ್ಡು ಏನು ಬರ್ತದೆ, ಒಡವೆ ಏನು ಬರ್ತದೆ, ಆಸ್ತಿ ಏನು ಬರ್ತದೆ, ಬೋಕಿ ಭಟ್ರ ಏನು ಬರ್ತದೆ, ಅವೆಲ್ಲ ಭಾಗ ಇಕ್ಬಿಡು. ಆ ಯಮ್ಮನ ಪಾಡು, ಆ ಯಮ್ಮನ ಮಕ್ಕಳನ್ನ ಏನನ ಮಾಡ್ಕೊಳ್ಳಿ, ನಮಗೆ ಬೇಕಾಗಿಲ್ಲ ಅವ್ರ ಸವಾಸ. ಅವನು ಅಗ್ಗಿ ತನಕ ಕಟ್ಕೊಂಡವನೆ, ಅವನಿಷ್ಟ, ಅವನು ಏನನ ಮಾಡ್ಕೊಳ್ಳಿ, ಸಾಕನ ಸಾಕ್ಲಿ, ಬೀದಿಕನ ಬಿಟ್ಕೊಳ್ಳಿ, ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ. ಲೇ, ನನಗೆ ಮಗನುಟ್ಟವನು, ಅವ್ನಿಗೆ ಬೇಡ ಆಸ್ತಿ, ಇವ್ರಿಗೆಲ್ಲ ಕೊಟ್ಬಿಟ್ರೆ?
ಬಾಯಿ ಮುಚ್ಕೊಂಡಿರ್ಬೇಕಪ್ಪ ಸ್ವಾಮಿ, ದೊಡ್ಡನೆ ಬಾಯಿ ಮುಚ್ಕೊಂಡಿರ್ಬೇಕು. ನೀನು ದೊಡ್ಡ ಮನುಷ್ಯನ ಮದುವೆ ಆಗೋಣ ಆವತ್ತೆ ಡೈವರ್ಸ್ ತಗೊಂಡು ಮದುವೆ ಆಗ್ಬೇಕಾಗಿತ್ತು. ಇವತ್ತು ಯಾಕೆ ಈ ಪಜಿತಿ ಇರ್ತಾ ಇತ್ತು?
ಕಾನೂನು ಪ್ರಕಾರ ಹೋದ್ರೆ ಮೊದಲೇ ಹೆಂಡತಿ ಮೊದಲೇ ಮಕ್ಕಳಿಗೆ ಇರೋದು ಅಧಿಕಾರ, ಅವ್ರಿಗೆಲ್ಲ ಇಲ್ಲ ಅಧಿಕಾರ. ಅವೆಲ್ಲ ಆಲೋಚನೆ ಮಾಡಬೇಕಾಗಿತ್ತು ನೀನು. ಲೈ, ನಾನು ಬೆಂಗಳೂರಿಗೆ ಹೋಗ್ತೀನಿ ನನ್ನ ಮಗಳನ್ನ ಕರ್ಕೊಂಡು, ಆಯ್ತಾ? ನೀನು ಅದೇನು ಆಸ್ತಿ ಬರ್ತದ ಅದನ್ನೆಲ್ಲ ನಮ್ಮಿಬ್ಬರು ಮಕ್ಕಳ ಹೆಸರಿಗೂ ಬರ್ಬಿಡು. ಬೆಂಗಳೂರಾಗ ಎಲ್ಲಿ ಕೋತೀಯ? ಏನು ಮಾಡ್ತೀಯ ಬೆಂಗಳೂರಾಗ? ನನ್ಕಂತ ಐದಲ್ಲ ಆಸ್ತಿ ಅದೇ, ಆಫೀಸುಗಳವೆ. ಹ್ಞೂ, ನನ್ಕಂತ ಕೆಲಸ ಅದೇ. ನೀನಕ ಬೆಂಗಳೂರ್ಕ ಋಣ ಮುಗೀತು. ಬೇಕಂದ್ರೆ ನೀನೇ ಸ್ವಂತವಾಗಿ ಏನಾನ ಆಫೀಸಿಗೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಂಗಿದ್ರೆ ಮಾಡ್ಕೊ. ನೀನು ಯಾವತ್ತು ಈ ಮನೆಗೆ ಪಾಲ್ ಕೇಳ್ದೋ ಆವತ್ತೇ ಮುಗೀತು. ಅದೆಲ್ಲ ನಂದು. ನಾನು ನಿನಗೆ ದುಡಿಯೋಕೆ ಕೊಟ್ಟಿದ್ದು, ಇವಾಗ ನಾನೇ ವಾಪಸ್ ತಗೊಂತಾ ಇದ್ದೀನಿ. ಅದ್ಯಾಕೋ ನಾನು ದುಡ್ಡು ನಿಂಕು ದುಡ್ಡು ಕೊಡ್ತಾ ಇದ್ನಲ್ಲ. ಏ ಬಾಯ್ ಮುಚ್ಕೊಂಡಿರ್ಬೇಕಮ್ಮ, ನೀನು ಎಷ್ಟು ದುಡ್ಡು ಕೊಡ್ತಾ ಇದ್ದೀಯ ಅಂತ ನನಗೂ ಗೊತ್ತವು. ಏನೋ ನಮ್ಮ ದೊಡ್ಡಮ್ಮನ ಜೀವನ ಮಾಡ್ಕೊಂಡ್ಲಿ ಅಂತ ಅಯ್ಯೋ ಪಾಪ ಅಂತ ಬಿಟ್ರೆ ಇವತ್ತು ನೀನು ಆ ಮನೆಗೆ ಗಂಡಸ್ರ ಮೇಲೆ ದೌರ್ಜನ್ಯ ಮಾಡೋಳಾಗಿದ್ಯಾ ನೀನು? ಹಾಂ, ಅಮ್ಮನು ಮಗಳು. ಅಣ್ಣ ಬರಲಿ, ಕೂತ್ಕೊಂಡು ಮಾತಾಡ್ಬಿಟ್ಟು ನಿಮ್ಮ ಭಾಗ ನಿಮ್ಗೆ ಕೊಡ್ತೀರಿ. ಅದೇನೋ ನಿಮ್ಮ ಪಾಡು, ನಿಮ್ಮ ಸವಾಸ ನಮ್ಗೆ ಬೇಕಾಗಿಲ್ಲ, ನಮಗೂ ಸಾಕಾಗ್ಬಿಟ್ಟದ. ಒಂದು ರೋಷ್ಟಾದ್ರೂ ನಿಯತ್ತಿಲ್ಲಲ್ಲ ನೀನು. ಹಾಂ, ಇಷ್ಟೆಲ್ಲ ಖರ್ಚು ಮಾಡಿ ನನ್ನ ಮಗಳಿಗೆ ಅಷ್ಟು ಜೋರಾಗಿ ಮದುವೆ ಮಾಡಿದ್ರಲ್ಲಪ್ಪ, ನಾನು ಹೆಂಗಿರ್ಬೇಕಪ್ಪ ಅವ್ರ ಹತ್ರ ಅನ್ನೋ ಇದಿಲ್ಲಲ್ಲ ನಿನಗೆ ಮನುಷ್ಯತ್ವ? ಹಾಂ, ಯಾರಿಗೋಸ್ಕರ ಮಾಡಿದೆ ರಾಮೋನ? ಯಾರಿಗೋಸ್ಕರ ಮಾಡಿದೆ ನೀನು? ನಿಮ್ಮ ಜವಾಬ್ದಾರಿ ನೀವು ಮುಗಿಸ್ಕೊಂಡಿದ್ದೀರಾ ಅಷ್ಟೇ. ನಿಮ್ಮ ಅಪ್ಪನೋ ನಿಮ್ಮ ಅಮ್ಮನೋ ನೀನು ನಿಮ್ಮ ಅಕ್ಕನೋ ಎಲ್ಲರೂ ಸಂಪಾದನೆ ಮಾಡಿ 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 ತಂದು ಕೊಟ್ಟಿದ್ರೆ ಅದ್ರಾಗ ನಮ್ಮ ಅಣ್ಣ ಖರ್ಚು ಮಾಡೋಣ. ನೋಡ್ಕೊಂಡು ಮಾತಾಡು, ಮುಂದಕ್ಕೆ ಮಾತಾಡಬೇಡ. ಇನ್ನೇನು ಒಂದು ದಿವಸ ಏನಾದರೂ ಹೋಗಿ ಒಂದು ಬಿಂದಿಗೆ ನೀರು ತಂದಿದ್ಯಾ? ಇಲ್ಲ ತಾಡ್ದಾಗ ಹೋಗಿ ಏನಾದರೂ ಒಂದು ದಿವಸ ಕೆಲಸ ಮಾಡಿದ್ಯಾ ನೀನು? ಅಲ್ಲ, ನಿಮಗಿಂತೂ ಸುಖವಾಗಿ ಯಾವ ಹೆಣ್ಮಕ್ಳು ಇರ್ತಾರೆ? ಕೂಲಿ ಕೂಲಿ ಗೊತ್ತಾರೆ, ದಿನ ಕೂಲಿ ಹೆಣ್ಮಕ್ಳು. ನಿಮ್ಮನ್ನ ಇಷ್ಟೆಲ್ಲ ಸುಖವಾಗಿ ನೋಡ್ಕೊಂಡು ನಿಮ್ಮ ಅಮ್ಮನಿಗೆ ಇವತ್ತು ನಾವು ಯಾವುದೇ ಲೆಕ್ಕಕ್ಕಿಲ್ಲ. ಆಸ್ತಿ ಒಳಗೆ ಪಾಲು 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 ಆಯಿತು, ಪಾಲು ಮಾಡೇ ಬಿಡೋಣ, ಯಾವಾಗಲೂ ಹೇಗಕ್ಕಾಗಲ್ಲ. ಅಲ್ಲೋ, ಆಸ್ತಿ ಒಳಗೆ ಪಾಲು ಕೇಳಿದಕ್ಕೆ ನೀನು ಬೆಂಗಳೂರಾಗಿರೋ ಆಫೀಸು ಮನೆ ಕಿತ್ಕೊಂತ ಇರೋದಾ? ಹಾಂ, ಹಂಗಂತಲ್ಲ ಸರೋಜಮ್ಮ, ಇವಾಗ ನಾವು ನಿಂಗೆ ಪಾಲು ಕೊಡ್ತಾ ಇದ್ರಿ, ನೀನು ದುಡ್ಕೊಂಡು ತಿನ್ನೋದು ಬಿಟ್ಬಿಟ್ಟು ಬೆಂಗಳೂರಾಗ ಏನು ಮಾಡ್ತೀಯ ಹೋಗಿ? ಹಾಂ, ನಿಂದೇ ಆದ ಜಮೀನು ಬರ್ತದೆ, ನಿಂದೇ ಆದ ದುಡ್ಡು, ನಿಂದೇ ಆದ ಒಡವೆ ಎಲ್ಲ ಬರ್ತದಲ್ಲ, ಇನ್ನು ನಿಂಗೆ ಬೆಂಗಳೂರು ಪೇಟೆಗೆ ಏನು ಕೆಲಸ? ಅಲ್ಲ, ನನ್ನ ಮಕ್ಕಳ ಹೆಸ್ರಿಗೆ ಆಸ್ತಿ ಮಾಡ್ರಿ ಅಂತ ಕೇಳಿದ್ದಕ್ಕೆ ಎಷ್ಟೆಲ್ಲ ಮಾತಾಡ್ತಾ ಇದೀಯೋ ರಾಮು. ಹಾಂ, ನೋಡು ಸರೋಜಮ್ಮ, ಮನುಷ್ಯನಿಗೆ ನಿಯತ್ ಅನ್ನೋದಿರಬೇಕು, ನಿಯತ್ ಅನ್ನೋದಿರಬೇಕು. ಇಷ್ಟೇ ನನ್ನ ಕೈಲಿ ಹೇಳೋಕ್ಕಾಗೋದು, ಅದ್ರ ಮೇಲೆ ನಿನ್ನಿಷ್ಟ. ಇವಾಗ ನಿಂಗೇನು ಪಾಲ್ ಬೇಕು, ಹಣ್ಣು ಬರಲಿ, ಮಾತಾಡ್ತೀನಿ ನಾನೇ. ಮಾತಾಡ್ಬಿಟ್ಟು ನಿಮ್ಮ ಆಸ್ತಿ ನಿಮ್ಗೆ ಕೊಡಿಸ್ತೀನಿ, ಸರಿನಾ?
ಅಲ್ಲೋ, ಅವು ಈ ನನ್ನ ಆಸ್ತಿ ಎಲ್ಲ ತಗೊಂಡೋಗಿ ಅವ್ರಿಗೆ ಕೊಟ್ಬಿಟ್ರೆ ಇವಾಗ ಹುಟ್ಟಿರೋ ಮಗುಕ ಅವಳ್ಕ ಏನೋ ಮಾಡೋದು? ಲೇ ರಮ,
ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಯ್ಯ, ಕೂತ್ಕೋ. ಮೌ ಅಮ್ಮ ಬೈಲೆ.
ಅಮ್ಮನೂ ಮಗಳೇನೋ ಆ ಗುಸ್ಕುಟಕ್ಕೆ ಹೋಗೋರು. ಹ್ಞೂ.
ಯಾಕೆ ಏನೇ ಮೌ, ರಾಮು ಬೆಂಗಳೂರಾಗ ಆಫೀಸಿಗೆಲ್ಲ ಇಸ್ಕೊಂತೀನಿ ಅಂತ ಹೇಳ್ತಾವನೆ, ಆಸ್ತಿ ಒಳಗೆ ಪಾಲ್ ಕೇಳಿದ್ರೆ ನಾವು ಇಸ್ಕೊಂಡ್ರೆ ಇಸ್ಕೊಂತಾನೆ ಬಿಡು, ನಮ್ಗೇನಾಗ್ಬೇಕು? ಓ ಬೇಡ ಮೋ, ಬೆಂಗಳೂರಾಗ ಮನೆ ಎಲ್ಲ ಅದೇ, ಇಲ್ಲಿ ಇವ್ರ ಹತ್ರ ಹೇಳ್ಕೋದಕ್ಕಿನ್ನ ಆರಾಮಾಗಿ ಅಲ್ಲೇ ಹೋಗಿರೋದ್ ಮೇಲೆ ಮೋ ಆಲೋಚನೆ ಮಾಡಮ್ಮ ನೀನು. ಹಾಂ, ಆರಾಮಾಗಿ ಬೆಂಗಳೂರಾಗೆ ಇರ್ಬೋದಮ್ಮ.
ಓ, ಬಂದ್ಬಿಟ್ಟವ್ರೆ ಇವರಿಬ್ರು. ಆಯ್ತೇನಪ್ಪ ಹೋಗಿದ್ದ ಕೆಲಸ ಎಲ್ಲನೂ?
ಹ್ಞೂ ಆಯ್ತಣ್ಣ.
ನಡೀರಿ ಒಳಕ್ಕ.
ಒಳಕ್ಕೆ ಹೋಗೋದಿಲ್ಲಪ್ಪ, ಸರೋಜಿ ಆಸ್ತಿ ಒಳಗೆ ಪಾಲ್ ಕೇಳ್ತಾವಳೆ. ದೊಡ್ಡವನ ಹೆಸ್ರಿಗೆ ಬರೋದಲ್ಲ, ಆ ಇಬ್ಬರು ಹೆಣ್ಮಕ್ಳ ಹೆಸ್ರಕ ಮಾಡ್ಬಿಡ್ಬೇಕಂತೆ ಆಸ್ತಿ ಎಲ್ಲನೂ.
ಯಾರು ಕೇಳಿತ್ತು?
ತಾತ, ಶಿವಪ್ಪ ತಾತ, ಅದೇ ನಮ್ಮಮ್ಮನ.
ಹಾಂ, ನಿಮ್ಮಮ್ಮನು.
ಮುಂದುವರಿಯುವುದು.